ಎಲ್ಲರಿಗೂ ನಮಸ್ಕಾರ. ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. ಆ ಗಣೇಶ ತಮಗೆಲ್ಲರಿಗೂ ಕೂಡ, ಇನ್ಕ್ಲೂಡಿಂಗ್ ಮೀ, ಸದ್ಬುದ್ಧಿಯನ್ನು ಕೊಡಲಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಹಾಗೆಯೇ ನನ್ನ ಬೈಯುವವರಿಗೆ, ಟೀಕಿಸುವವರಿಗೆ ಎಲ್ಲರಿಗೂ ಕೂಡ ಶುಭಾಶಯನ್ನು ಕೋರ್ತೀನಿ. ಹಾಗೆ ನನ್ನನ್ನು ಇಷ್ಟಪಡುವವರಿಗೆ, ನನ್ನನ್ನು ಪ್ರೀತಿಸುವವರಿಗೆ, ನನ್ನನ್ನು ಬೆಂಬಲಿಸುವವರಿಗೆ, ನನ್ನನ್ನು ಕೈ ಹಿಡಿದು ಮುನ್ನಡೆಸುವವರಿಗೆ ಎಲ್ಲರಿಗೂ ಕೂಡ ನಾನು ಒಂದು ನಮಸ್ಕಾರವನ್ನು ಸಲ್ಲಿಸ್ತೇನೆ. ಇವತ್ತು ganeshotsava ಸಂಭ್ರಮ. ನಾನು ಗಣೇಶೋತ್ಸವದ ನಡುವೆಯೇ ಬೆಳೆದವನು. ಗಣೇಶ ನನಗೆ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಭಾರತೀಯ ದೇವರುಗಳ ಹಿಂದೆ ಒಂದು ತಾತ್ವಿಕತೆ ಇದೆ. ತಾತ್ ತಾತ್ವಿಕತೆಯ ಎದುರುಗಡೆ ಮೇಲ್ನೋಟಕ್ಕೆ ಸಂಭ್ರಮ ಇದೆ. ಅದ್ರ ಬಗ್ಗೆ ನಾನು ಇವತ್ತು ತಮ್ಮ ಜೊತೆ ಮಾತನಾಡಬೇಕು. ಶಿವ ಯಾಕೆ ಇಷ್ಟ ನನಗೆ, ಗಣೇಶ ಯಾಕೆ ಇಷ್ಟ ನನಗೆ, ಇಡೀ ಆ ಕುಟುಂಬ ಎಂಥ ಅದ್ಭುತವಾದ್ದು, ಈ ದೇವರ ನಂಬಿಕೆಯ ಹಿಂದಿರುವ ತಾತ್ವಿಕತೆ ಯಾವುದು, ಅದ್ರ ಬಗ್ಗೆ ತಮ್ಮ ಜೊತೆ ಮಾತನಾಡ್ತೀನಿ. ಅದಕ್ಕೂ ಮೊದಲು ಒಂದು ಮಾತು, ಭಾರತದ ಯಾವ ದೇವರುಗಳು ಕೂಡ ಇನ್ನೊಂದು ಧರ್ಮದ ವಿರೋಧಿಗಳಲ್ಲ. ಇನ್ನೊಂದು ಧರ್ಮವನ್ನು ವಿರೋಧಿಸಿ ನಾಶಪಡಿಸಿ ಅಂತ ನಮ್ಮ ಯಾವುದೇ ದೇವರು ಅದರ ಹಿಂದಿನ ತಾತ್ವಿಕತೆ ಹೇಳಿಲ್ಲ. ಎಲ್ಲ ದೇವರುಗಳು ಒಂದೇ ಅಂತ ಹಿಂದೂ ಧಾರ್ಮಿಕ ನಂಬಿಕೆ ಹೇಳುತ್ತೆ. ಅದಕ್ಕೆ ನನಗೆ ಇಷ್ಟ, ನಾನು ಹಿಂದೂ. ಸೊ ಆ ಕಾರಣಕ್ಕಾಗಿ ಹಬ್ಬದ ದಿನ ಒಂದು ಮಾತನ್ನು ನಾನು ಹೇಳಿಬಿಟ್ಟು ಈ ದೇವರ ತಾತ್ವಿಕತೆ ಮತ್ತು ನಂಬಿಕೆ ಬಗ್ಗೆ ಮಾತನಾಡ್ತೇನೆ. ಅದೇನು ಅಂದರೆ, ಗಣೇಶೋತ್ಸವದ ಸಂಭ್ರಮದಲ್ಲಿ ಮೆರವಣಿಗೆಯನ್ನು ತೆಗೆದು ಬೇರೆ ಧರ್ಮದವರ ಧಾರ್ಮಿಕ ನಂಬಿಕೆಗೆ ಧಕ್ಕೆ ತರುವ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ನಿಮ್ಮ ಗಣೇಶೋತ್ಸವದ ಮೆರವಣಿಗೆ ಯಾವುದೇ ಮಸೀದಿಯ ಮುಂದೋ, ಚರ್ಚ್ ಮುಂದೋ, ಇನ್ಯಾವುದರ ಮುಂದೆ ಹೋಗಿ ಘೋಷಣೆ ಕೂಗಿ ನಮ್ಮ ದೇವರುಗಳಿಗೆ ಅವಮಾನ ಮಾಡಬೇಡಿ, ಎಸ್ಪೆಷಲಿ ಶಿವ ಮತ್ತು ಗಣೇಶ. ನೀವು ಧಾರ್ಮಿಕ ನಂಬಿಕೆ ಅನ್ನುವುದು ಅದರ ಜೊತೆಗೆ ನಂಬಿಕೆಯ ಜೊತೆ ಸಂಭ್ರಮ ಇರಬೇಕು ಅಂತ ನಾನು ನಂಬ್ತೀನಿ. ಆದರೆ ಆ ಸಂಭ್ರಮ ಇನ್ನೊಂದು ಧರ್ಮದ ವಿರೋಧಿ ಅಲ್ಲ. ಎಲ್ಲ ಧರ್ಮಗಳ ನಡುವೆ ಒಂದು ಸಮನ್ವಯತೆ ಮತ್ತು ಸಾಮಾನ್ಯವಾದ ಅಂಶಗಳಿವೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ನೀವು ಅದು ಇಸ್ಲಾಂ ಇರಲಿ, ಕ್ರಿಶ್ಚಿಯಾನಿಟಿ ಇರಲಿ, ಹಿಂದೂಯಿಸಮ್ ಇರಲಿ, ಎಲ್ಲ ಧರ್ಮಗಳ ನಡುವೆ ಒಗ್ಗೂಡಿಸುವ ಒಂದು ಅಂಶ ಇದೆ. ಒಂದೊಂದು ಒಂದೊಂದನ್ನು ಹೇಳ್ತಾ ಹೋಗುತ್ತೆ. ಆದ್ದರಿಂದ ಇನ್ನೊಂದು ಧರ್ಮವನ್ನು ವಿರೋಧಿಸುವುದು, ನಮ್ಮ ಧರ್ಮದ ರಕ್ಷಣೆ ಅಲ್ಲ. ಇವತ್ತು ನಾವೆಲ್ಲ ಆ ಪ್ರತಿಜ್ಞೆ ಮಾಡಬೇಕಾಗಿದೆ, ನಾನು ಹಿಂದೂ, ಆದರೆ ಇನ್ನೊಂದು ಧರ್ಮವನ್ನು ವಿರೋಧಿಸಲಾರೆ, ನನ್ನ ಧರ್ಮ ಅದನ್ನು ನನಗೆ ಕಲಿಸಿಲ್ಲ ಅನ್ನುವ ಪ್ರತಿಜ್ಞೆಯನ್ನು ನಾವೆಲ್ಲ ಮಾಡಬೇಕಾಗಿದೆ. ಸೊ ನಾನೀಗ ಈ ಶಿವನ ಕುಟುಂಬದ ಬಗ್ಗೆ ಬರ್ತೀನಿ. ನಾನು ಹಲವು ಸಂದರ್ಭದಲ್ಲಿ ನನಗೆ ಈ ದೇವರುಗಳು ಒಂದು ವಿಸ್ಮಯ, ಇವರ ಬಗ್ಗೆ ವಿಚಿತ್ರವಾದ ಪ್ರೀತಿ, ನಂಬಿಕೆ ಎಲ್ಲ ನನಗಿದೆ. ಗಣೇಶ ಗಣೇಶ ನನಗೆ ಮನುಷ್ಯ ಮತ್ತು ಪ್ರಾಣಿಗಳ ಸಮನ್ವಯತೆಯ ಒಂದು ಸಂಕೇತವಾಗಿ ನನಗೆ ಗಣೇಶ ಕಾಣ್ತಾನೆ. ಆತನ ಮುಖ ಆನೆಯ ಮುಖ, ಆತ ಗಜಮುಖ. ಎಂಥ ಅದ್ಭುತವಾದ ನೋಡಿ. ದೇಹ ಮನುಷ್ಯನದು. ದೇಹ ಮತ್ತು ಪ್ರಾಣಿಗಳ ನಡುವಿನ ಸಮನ್ವಯತೆಯ ಸಂಕೇತ ಗಣೇಶನಲ್ಲಿ ಕಾಣ್ತೀನಿ. ಅವನಪ್ಪ ಶಿವ. ಶಿವ ನಾನು ಅತಿಯಾಗಿ ಇಷ್ಟಪಡುವ ದೇವರಲ್ಲಿ ಒಬ್ಬನು. ನನಗೆ ಶಿವ ಅಂದರೆ ಎಲ್ಲಿಲ್ಲದ ಪ್ರೀತಿ, ಇಷ್ಟ. ಶಿವ ಸ್ಮಶಾನವಾಸಿ. ಆತ ಸಾವಿನ ಜೊತೆ ಸದಾ ಮುಖಾಮುಖಿಯಾಗಿರ್ತಾನೆ ನಮ್ಮೆಲ್ಲರ ಹಾಗೆ. ಸಾವಿನ ನನು ನೆನಪು ನಮ್ಮನ್ನು ಬದುಕಿನಲ್ಲಿ ಹೆಚ್ಚು ಕ್ರಿಯಾಶೀಲವಾಗುವಂತೆ ಮಾಡುತ್ತೆ. ಆತ ಅರ್ಧನಾರೀಶ್ವರ, ಅರ್ಧ ಭಾಗ ಗಂಡು, ಅರ್ಧ ಭಾಗ ಹೆಣ್ಣು. ಗಂಡು ಹೆಣ್ಣಿನ ಸಂಬಂಧವನ್ನು ಇಷ್ಟು ಅದ್ಭುತವಾಗಿ ಹೇಳುವ ಇನ್ನೊಂದು ದೇವರನ್ನು ನಾನು ನೋಡಿಲ್ಲ. ಆತನ ಕುತ್ತಿಗೆಯಲ್ಲಿ ಹಾವಿದೆ. ಅವನ ಮಗ ಗಣೇಶನ ಮುಂದೆ ಇಲಿ ಇದೆ. ಇನ್ನೊಬ್ಬ ಮಗ ಷಣ್ಮುಖನ ಮುಂದೆ ನವಿಲಿದೆ. ಒಂದೊಂದು ಪ್ರಾಣಿಗೂ ಇನ್ನೊಂದು ಪ್ರಾಣಿಯನ್ನು ಕಂಡರೆ ಆಗಲ್ಲ, ಆದರೆ ಸಮನ್ವಯತೆಯಿಂದ ಬದುಕ್ತಾರೆ. ಇದು ನಮಗೆ ಗಣೇಶೋತ್ಸವದ ಒಂದು ಅದ್ಭುತವಾದ ಪಾಠ ಅಂತ ನಾನು ನಂಬಿದ್ದೇನೆ. ಈ ಪಾಠವನ್ನು ನಾವು ಕಲಿಬೇಕಾಗಿದೆ. ಧರ್ಮದ ಹೆಸರಿನಲ್ಲಿ ರಕ್ತ ಹರಿಸುವವರು ಏನಿದ್ದಾರೆ ಅವರಿಗೆ ಶಿವ ಕಣ್ಣು ತೆರೆಸಬೇಕು. ರಕ್ತದ ಹರಿಸ್ತಾ ರಾಜಕೀಯ ಮಾಡುವವರ ಕಣ್ಣನ್ನು ತೆರೆಸಬೇಕು. ನೀವು ನಿಜವಾಗಿ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದರೆ ಶಿವನ ಕುಟುಂಬದ ಸಮನ್ವಯತೆಯ ಅದ್ಭುತ ತಾತ್ವಿಕತೆ ನಮ್ಮನ್ನು ಬೆಳೆಸಬೇಕು. ಇಲ್ಲದಿದ್ದರೆ ನಾವು ಅಯೋಗ್ಯರು, ನಾವು ಧಾರ್ಮಿಕರಲ್ಲ. ಯೋಚನೆ ಮಾಡಿ, ನೀವು ಧಾರ್ಮಿಕರಾದರೆ ಸಂಭ್ರಮ ಬೇಕು, ನಾನು ವಿರೋಧ ಮಾಡಲಾರೆ. ಆ ಸಂಭ್ರಮ ಒಳಗೂ ಹುಟ್ಟಬೇಕು, ಹೊರಗೂ ಹುಟ್ಟಬೇಕು. ಕೇವಲ ಹೊರಗಿನ ಸಂಭ್ರಮ ಮಾತ್ರ ನಿಮ್ಮನ್ನು ಏನೂ ಮಾಡಲಾರದು.
ಒಳಗಿನ ಸಂಭ್ರಮ ಬೇಕು, ಒಳಗೆ ಸಂಭ್ರಮಿಸಬೇಕು. ಶಿವ ನಮ್ಮೊಳಗೆ ನಟರಾಜನಾಗಿ ನರ್ತಿಸಬೇಕು. ಶಿವ ನಮ್ಮೊಳಗಡೆ ಬಂದು ಆತ ಗಂಡು ಹೆಣ್ಣಿನ ಸಮಾನತೆಯ ಪಾಠವನ್ನು ನಮಗೆ ಕಲಿಸ್ಬೇಕು. ಗಣೇಶ ಪ್ರಕೃತಿಯ ಜೊತೆ, ಪ್ರಾಣಿ ಪಕ್ಷಿಗಳ ಜೊತೆ ಹೇಗೆ ಬದುಕಬೇಕು ಅಂತ ಗಣೇಶ ಕಲಿಸ್ಬೇಕು ನಮಗೆ. ಇದಕ್ಕೆ ಸಮಾನವಾಗಿ ಶಿವನ ಜೊತೆ ಇರುವ ಪಾರ್ವತಿ, ಆಕೆ ಮಹಿಳಾ ಶಕ್ತಿಯ ಸಂಕೇತ. ಆಕೆ ಹಲವು ಸಂದರ್ಭಗಳಲ್ಲಿ ಶಿವನನ್ನೇ ನಿಸ್ಸಹಾಯಕನನ್ನಾಗಿ ಮಾಡಬಲ್ಲಳು. ಶಿವನನ್ನು ಸಂಪೂರ್ಣವಾಗಿ ಪಾರ್ವತಿ ಆಕ್ರಮಿಸಬಲ್ಲಳು, ಆತನಿಗೆ ಮಾರ್ಗದರ್ಶನ ಮಾಡಬಲ್ಲರು. ಇಂತಹ ಅದ್ಭುತವಾದ ಕುಟುಂಬ ಶಿವನದು. ಆ ಕಾರಣಕ್ಕಾಗಿ ಶಿವ ನನಗೆ ಇಷ್ಟ. ಭಾರತೀಯ ದೈವ ನಂಬಿಕೆ ಮತ್ತು ತಾತ್ವಿಕತೆ ಇದೆಯಲ್ಲ, ಅದು ನಾವು ಭಾರತೀಯ ಪರಂಪರೆಯನ್ನು ನೋಡ್ತಾ ಬಂದರೆ ಅರ್ಥ ಆಗುತ್ತೆ. ರಸ್ತೆಯಲ್ಲಿ ಕೇಸರಿ ಶಾಲು ಹಾಕಿ ಕಲ್ಲು ಹೊಡಿತಾ ಹೋದರೆ ನಮ್ಗೆ ಅರ್ಥ ಆಗಲ್ಲ. ಮು ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ ನಮ್ಮ ವಿರೋಧ ಅಂತ ಹೇಳಿ ವಿರೋಧ ಕಟ್ಟಿದರೆ ನಮ್ಗೆ ಅರ್ಥ ಆಗಲ್ಲ, ನಾವು ಗಣೇಶನಿಗೆ ಅನ್ಯಾಯ ಮಾಡ್ತಿದ್ದೀವಿ ಅಂತ ಅರ್ಥ. ಅದರಂತೆ ಈ ganeshotsava ಸಂದರ್ಭದಲ್ಲಿ ಗಣೇಶನಿಗೆ ಕನಿಷ್ಠ ಹದಿನೆಂಟು ಬಗೆಯ ತಿಂಡಿಯನ್ನು ಕೊಡಬೇಕಂತೆ. ಇದೊಂದು ಸಂಭ್ರಮದ ದಾರಿ ಅಂತ ನಂಬಿದ್ದೇನೆ. ಗಣೇಶರ ಏನಿದ್ದಾನೆ ಆತ, ಹಲವು ಕಥೆಗಳಿವೆ. ಚಂದ್ರನಿಗೆ ಶಾಪ ಕೊಟ್ಟಿದ್ದು, ಆದರೆ ಆ ಚಂದ್ರ ಕೂತಿರುವುದು ಅವನ ಅಪ್ಪನ ಹಣೆಯ ಮೇಲೆ, ತಲೆಯ ಮೇಲೆ. ಚಂದ್ರ ಅಪ್ಪನ ತಲೆಯ ಮೇಲೆ ಕೂತಂಥ ಚಂದ್ರನಿಗೆ ಗಣೇಶ ಶಾಪ ಕೊಡಬಲ್ಲ. ಆತ ಸದಾ ಬಾಲಕ ಗಣೇಶ. ಆತ ನಡೆಯುವುದು ಸ್ಥೂಲ ದೇಹಿ. ಭಾಳಷ್ಟು ಸ್ಥೂಲ ದೇಹಿಗೆ ಗಣೇಶನ್ ನೋಡಿದರೆ ಸಂತೋಷ ಆಗ್ಬೋದು, ನಮ್ಮಾಗೆ ಇದ್ದಾನೆ ಅಂತ. ಹಲವು ಸಂದರ್ಭದಲ್ಲಿ ಅವನಿಗೆ ನಡೆಯುವುದೇ ಕಷ್ಟ ಅಂತೆ, ದೊಡ್ಡ ಹೊಟ್ಟೆ. ಸೊ ಆತ ಗಣೇಶ ಕೈಲಾಸದಿಂದ ಭೂಮಿಗೆ ಬರಬೇಕಾದ್ರೆ ಎಲ್ಲ ಸರಿ ಇತ್ತಂತೆ. ಭೂಮಿಗೆ ಬಂದು ಎಲ್ಲರ ಮನೆ ಹಬ್ಬದ ಊಟ ಮಾಡಿ ಎಲ್ಲ ಮಾಡಿ ರಿಟರ್ನ್ ಹೋಗ್ಬೇಕಾದ್ರೆ ಪಟಕ್ಕಂತ ಬಿದ್ದುಬಿಟ್ಟು ಹೊಟ್ಟೆನ ಒಡೆದೋಯ್ತಂತೆ. ಗಣೇಶ ಅಲ್ಲಿರೋದನ್ನೆಲ್ಲ ತಿಂಡಿ ಎಲ್ಲ ತೆಗೆದು ತನ್ನ ಹೊಟ್ಟೆಯೊಳಗೆ ಹಾಕ್ಕೊಂಡು ಆತ ಹಾವನ್ನು ಪಕ್ಕದಲ್ಲಿ ಎಳೆದು ಕಟ್ಕೊಂಡಂತೆ. ಈ ಕಲ್ಪನೆಗಳನ್ನು ನೋಡಿ ಎಂಥ ಅದ್ಭುತವಾದದ್ದು ಅಂತ. ಆದ್ದರಿಂದಲೇ ಗಣೇಶ ಬಹಳಷ್ಟು ಕಲಾವಿದರಿಗೆ ಸ್ಫೂರ್ತಿದಾಯಕ ಅಂತ. ಒಬ್ಬ ಕಲಾವಿದನ ಆದವನು ಆತ ನಾಸ್ತಿಕನಾಗಲಿ ಆಸ್ತಿಕನಾಗಲಿ ಆತನಿಗೆ ಗಣೇಶ ಕಾಡ್ತಾ ಇರ್ತಾನೆ. ಇಡೀ ಈ ಪುಟ್ಟ ಆಕೃತಿ ಒಂದು ತಾತ್ವಿಕತೆಯಾಗಿ ನಮ್ಮನ್ನು ಕಾಡ್ತಾ ಇರ್ತಾರೆ. ಆ ಕಾರಣಕ್ಕೆ ಗಣೇಶನಿಗೆ ಮೊದಲ ಪೂಜೆ ಅಂತ ಅದು ಶಿವ ಮಗನಿಗೆ ಕೊಟ್ಟದ್ದು. ಗಣೇಶನಿಗೆ ಮೊದಲ ಪೂಜೆ ಮಾಡಬೇಕು, ಓಂ ಗಣೇಶಾಯ ನಮಃ ಅಂತ ಹೇಳಿ ನಾವು ಬೇರೆ ಕೆಲಸವನ್ನು ಮಾಡಬೇಕು ಅನ್ನೋ ನಂಬಿಕೆ ಇದೆ.
ಸೊ ಅದು ನಮ್ಮ ಪರಂಪರಾಗತವಾಗಿ ನಮಗೆ ಬಂದದ್ದು. ಈ ತಾತ್ವಿಕತೆ ನಮ್ಮನ್ನು ಎಚ್ಚರಗೊಳಿಸಬೇಕು ಅಂತ. ದೇವರು ನಮ್ಮೊಳಗಡೆ ಎಚ್ಚರಗೊಳ್ಳಬೇಕು. ನನಗೆ ಭಾಳ ಜನ ಫೋನ್ ಮಾಡಿಬಿಟ್ಟು ಇದನ್ನು ಮಾಡಿಬಿಟ್ಟು ಫೇಸ್ಬುಕ್ನಲ್ಲಿ ಹಾಕ್ತಿರ್ತಾರೆ, ಬಟ ganeshotsava ಮಾಡ್ತೀನು, ನೀನು ಧರ್ಮ ವಿರೋಧಿ, ನೀನು ಧರ್ಮ ಲಂಡ, ನೀನು ಸಾಬ್ರಿಗೆ ಹುಟ್ಟಿದವನು, ಈ ರೀತಿ ಮಾತುಗಳನ್ನು ಆಡ್ತಾರೆ. ಈ ರೀತಿ ಪ್ರತಿಕ್ರಿಯೆಗಳು ಅವ್ರ ಬಗ್ಗೆ ನನಗೆ ದುಃಖ ಮತ್ತು ಬೇಸರ ಇದೆ. ಅವರಿಗೆ ಧರ್ಮ ಅನ್ನುವುದು ಗೊತ್ತಿಲ್ಲ, ಅವರಿಗೆ ಧಾರ್ಮಿಕತೆ ಅನ್ನೋದು ಗೊತ್ತಿಲ್ಲ, ಅವರಿಗೆ ನಂಬಿಕೆ ಅನ್ನುವುದು ಗೊತ್ತಿಲ್ಲ, ನಂಬಿಕೆಯ ಶಕ್ತಿ ಗೊತ್ತಿಲ್ಲ. ಹಿಂದೂಯಿಸಮ್ ಅಂದರೆ ಏನು? ಚಡ್ಡಿಗಳು ಲಂಗೋಟಿಗಳು ನಂಬಿರುವ ಹಿಂದುತ್ವ ಅಲ್ಲ. ಆ ಹಿಂದುತ್ವದಿಂದ ನೀವು ದೇವರನ್ನು ಅರ್ಥ ಮಾಡಿಕೊಳ್ಳಲಾರಿರಿ. ದೇವರನ್ನು ಅರ್ಥ ಮಾಡಿಕೊಳ್ಳದೆ ದೇವರು ನಿಮಗೆ ದಕ್ಕಲಾರ. ದೇವರು ಅನ್ನುವುದು ಒಂದು ಶಕ್ತಿ, ದೇವರು ಅನ್ನುವುದು ಒಂದು ಬೆಳಕು. ಆ ದೇವರು ನಿಮ್ಮೊಳಗಡೆ ಬೆಳಗಬೇಕು, ನಿಮ್ಮ ಹೃದಯವನ್ನು ಬೆಳಗಬೇಕು, ನಿಮ್ಮ ಮನಸ್ಸುಗಳನ್ನು ಬೆಳಗಿಸಬೇಕು. ನೀವು ಪರಧರ್ಮವನ್ನು ವಿರೋಧಿಸ್ತಾ, ಕಲ್ಲು ಹೊಡಿತಾ, ಮೆರವಣಿಗೆ ವಿಚಾರದಲ್ಲಿ ಗಲಾಟೆ ಮಾಡ್ತಾ ಇದ್ದರೆ ದೇವರು ನಿಮ್ಮನ್ನು ರಕ್ಷಿಸಲಾರ, ಆತ ನಿಮ್ಮೊಳಗಡೆ ಬೆಳಗಲಾರ. ನನಗೆ ಭಾಳ ಸಂದರ್ಭದಲ್ಲಿ ನಗು ಬರುತ್ತೆ. ಇತ್ತೀಚೆಗೆ ನಿಮ್ಗೆ ಗಮನಿಸಿರ್ಬೋದು, ಈದ್ಗಾ ಮೈದಾನಗಳಲ್ಲೆಲ್ಲ ganeshotsava ಆಚರಣೆ ಮಾಡ್ತೀವಿ ಅಂತ. ನಮ್ಮ ನಂಬಿಕೆಯ ಪ್ರಕಾರ ಗಣೇಶ ಎಲ್ಲ ಕಡೆ ಇದ್ದಾನೆ. ಮೊದಲು ಹೃದಯದಲ್ಲಿ ನಿಮ್ಮ ಗಣೇಶನನ್ನು ಸ್ಥಾಪಿಸದೆ ಜಾಗಗಳನ್ನು ಹುಡುಕ್ತಾ ಹೋಗ್ತಿರಲ್ಲ, ಯಾವುದೋ ವಿವಾದಾತ್ಮ ವಿವಾದವನ್ನು ಸೃಷ್ಟಿಸ್ತಿರಲ್ಲ. ನೀವು ಈದ್ಗಾ ಮೈದಾನ ಅಂದರೆ ಗಣೇಶನಿಗೆ ಇಷ್ಟನ? ನನಗಂತೂ ಭಾಳ ಖುಷಿ. ಗಣೇಶ ಈದ್ಗಾ ಮೈದಾನವೇ ನನಗೆ ಸಾರ್ವಜನಿಕವಾಗಿ ನನ್ನ ಪೂಜೆ ಮಾಡಿ ಅಂತ ಹೇಳಿದರೆ I hats off to that Ganesh. ಯಾಕೆಂದರೆ ಆತ ಸರ್ವಧರ್ಮ ಪರಿಪಾಲಕನ ಸಾಬೀತಾಗುತ್ತೆ. ಆದರೆ ನೀವು ನೀವು ಈ ಈದ್ಗಾ ಮೈದಾನದಲ್ಲಿ ನಾನು ganeshotsava ಮಾಡ್ತೀನಿ ಅಂತ ಮೂಲಕ ನೀವು ಮುಸ್ಲಿಮರನ್ನು ವಿರಾ ವಿರೋಧಿಸ್ತಿದ್ದೀರಿ. ನೀವು ಅಲ್ಪಸಂಖ್ಯಾತರನ್ನು ಎತ್ತಿ ಕಟ್ಟಿ ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರ ಗಲಾಟೆಯಾಗಿ ಬೆಂಕಿ ಹಚ್ಚುವುದಕ್ಕೆ ನಿಮಗೆ ಈದ್ಗಾ ಮೈದಾನ ಬೇಕು. ಭಾರತ ಅನ್ನುವ ಈ ದೇಶದಲ್ಲಿ ಎಲ್ಲಿ ಬೇಕಾದರೂ ganeshotsava ಮಾಡ್ಬೋದು. ಗಣೇಶೋತ್ಸವದ ಪರಂಪರೆ ತಿಲಕರ ಕಾಲದಿಂದ ಸಾರ್ವಜನಿಕ ganeshotsava ಬೀದಿ ಬೀದಿಗಳಲ್ಲಿ ಮಾಡ್ತಾಯಿದ್ರು. ಬೇಡ ಎಂದವರು ಯಾರು ನಿಮಗೆ? ನಿಮಗೆ ಯಾಕೆ ಆ ವಿವಾದದ ಜಾಗ ಬೇಕು? ನಿಮ್ಮ ಒಳಗಡೆ ವಿಷಯ ಇದೆ, ನಿಮ್ಮ ಒಳಗಡೆ ದೇವರಿಲ್ಲ. ನಿಮ್ಮ ಒಳಗಡೆ ದೇವರನ್ನು ಪ್ರತಿಷ್ಠಾಪಿಸಿಕೊಳ್ಳೋದು ನಿಮಗೆ ಸಾಧ್ಯ ಇಲ್ಲ. ಗಣೇಶನನ್ನು, ಶಿವನನ್ನು, ವಿಷ್ಣುವನ್ನು, ರಾಮನನ್ನು ಯಾರನ್ನು ಪ್ರತಿಷ್ಠಾಪಿಸಿಕೊಳ್ಳಲಾಗದ ಅಯೋಗ್ಯರು ನೀವು. ದೇವರು ಓಡೋಗ್ತಾನೆ ನಿಮ್ಮನ್ನು, ನಿಮ್ಮ ಹತ್ರ ಬರಲ್ಲ ದೇವರು. ಯಾಕೆಂದರೆ ನಿಮ್ಗೆ ಈದ್ಗಾ ಮೈದಾನ ಮುಖ್ಯ ಹೊರತು ದೇವರು ಪೂಜೆ ಮಾಡೋದಲ್ಲ, ಗಣೇಶನನ್ನು ಪ್ರತಿಷ್ಠಾಪಿಸಿಕೊಳ್ಳೋದಲ್ಲ.
ದೇವರನ್ನು ನಮ್ಮೊಳಗೆ ಪ್ರತಿಷ್ಠಾಪಿಸಿಕೊಳ್ಳುವುದಿದ್ದರೆ ನಾವು ಸಾರ್ವಜನಿಕವಾಗಿ ganeshotsava ಮಾಡುವುದಕ್ಕೆ ಇದೇ ಜಾಗ ಬೇಕು ಅಂತಿಲ್ಲ. ಎಲ್ಲಿ ಬೇಕಾದರೂ ನಾನು ಮಾಡ್ಬೋದು. ಗಣೇಶ ಮೆಚ್ಕೋತಾನೆ, ಶಿವ ಮೆಚ್ಕೋತಾನೆ. ಇದು ಅರ್ಥ ಆಗದಿದ್ದರೆ ನಿಮ್ಮ ಸಂಭ್ರಮಕ್ಕೆ ಯಾವ ಅರ್ಥನೂ ಇಲ್ಲ. ಸಂಭ್ರಮ ಮತ್ತು ನಂಬಿಕೆಗೆ ಅರ್ಥ ಇರಬೇಕು. ಅದನ್ನು ಅರ್ಥ ಮಾಡಿಕೊಳ್ಳದವರು ಅಯೋಗ್ಯರು. ಇವತ್ತಿನ ದಿನ ನಾವು ಸಂಭ್ರಮದಿಂದ ಗಣೇಶೋತ್ಸವವನ್ನು ಆಚರಣೆ ಮಾಡೋಣ. ನಮ್ಮೊಳಗಡೆ ಗಣೇಶನನ್ನು ಪ್ರತಿಷ್ಠಾಪಿಸಿಕೊಳ್ಳೋಣ. ಈ ಬೇರೆ ಧರ್ಮದವರ ಸ್ಥಳದಲ್ಲಿಯೇ ನಾನು ganeshotsava ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ, ಅದು ರಾಜಕೀಯ. ಗಣೇಶ ಆತ ಆತನಿಗೆ ರಾಜಕೀಯ ಸಂಬಂಧ ಇಲ್ಲ. ಗಣೇಶನನ್ನು ತಂದು ರಾಜಕೀಯಕ್ಕೆ ಜೋಡಿಸಬೇಡಿ. ಅದು ಗಣೇಶನಿಗೆ ಮಾಡುವ ಅವಮಾನ. ಆ ಅವಮಾನ ನಿಮ್ಮನ್ನೇ ನಾಶಪಡಿಸುತ್ತೆ. ನಾಶದೆಡೆಗೆ ಹೋಗಬೇಡಿ, ದೇವರೆಡೆಗೆ ಹೋಗಿ. ದೇವರನ್ನು ನಂಬುವುದರ ಜೊತೆಗೆ ಆ ನಂಬಿಕೆ ಒಂದು ಶಕ್ತಿಯನ್ನು ಕೊಡುತ್ತೆ. ಯಾವುದೇ ಧರ್ಮದ ನಂಬಿಕೆ ಅದೊಂದು ಶಕ್ತಿಯನ್ನು ಕೊಡುತ್ತೆ. ಆ ನಂಬಿಕೆ ಬೇಕು. ಆ ನಂಬಿಕೆ ನಿಮ್ಮೊಳಗಡೆ ದ್ವೇಷವನ್ನು ಹುಟ್ಟು ಹಾಕಿದರೆ ಅದು ನಂಬಿಕೆಯಲ್ಲ, ಅದು ವಿನಾಶ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಗಣೇಶ ಆಚರಣೆಯನ್ನು, ಗಣೇಶೋತ್ಸವನ ಸಂಭ್ರಮದಿಂದ ಆಚರಣೆ ಮಾಡಿ. ಗಣೇಶನ ಶಿವನ ತಾತ್ವಿಕತೆ ನಿಮಗೆ ಜ್ಞಾನೋದಯವನ್ನು ಉಂಟು ಮಾಡಲಿ ಅಂತ ಆಶಿಸ್ತೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಶ್ರೀರಕ್ಷೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾನು ಗಣೇಶೋತ್ಸವದ ಶುಭಾಶಯ ಕೋರ್ತೀನಿ. ಹಾಗೆಯೇ ಆ ಗಣೇಶನಿಗೆ, ಶಿವನಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.